ನಮಸ್ಕಾರ, ನಾನು ಟಿಪ್ಸ್ ವರ್ಲ್ಡ್ ಎಕ್ಸ್ಚೇಂಜ್ನ ಸಿಇಒ ಆಗಿದ್ದೇನೆ. ಪ್ರತಿದಿನ ಐನೂರು ಸದಸ್ಯರು ಸೈನ್ ಅಪ್ ಮಾಡುತ್ತಾರೆ ಮತ್ತು ಒಂದೇ ಫೋಟೋದೊಂದಿಗೆ ಕರೆನ್ಸಿ ನೀಡುವ ವೇದಿಕೆಯಾಗಿದೆ. ಇದು ಅನೇಕ ಜನರು ಸೇರುತ್ತಿರುವುದು ಅದ್ಭುತವಾಗಿದೆ. ನಾನು ಜಗತ್ತಿನಾದ್ಯಂತ ಎಪ್ಪತ್ತು ದೇಶಗಳಲ್ಲಿ ಟಿಪ್ಸ್ ಸಿಇಒಗಳನ್ನು ನೇಮಿಸಿಕೊಳ್ಳುತ್ತಿದ್ದೇನೆ. ನೀವು ವಾಸಿಸುವ ದೇಶದಲ್ಲಿ ನಾಣ್ಯ ವ್ಯಾಪಾರ ಮಾಡಲು ನೀವು ಆಸಕ್ತಿ ಹೊಂದಿದ್ದರೆ, ನೀವು ವೇದಿಕೆಯ ಅಧಿಕೃತ ಉದ್ಯೋಗಿಯಾಗಲು ಆಸಕ್ತಿ ಹೊಂದಿದ್ದರೆ, ದಯವಿಟ್ಟು ನನಗೆ ಇಮೇಲ್ ಅನ್ನು ಕಳುಹಿಸಿ. ಜೊತೆಗೆ ಎಪ್ಪತ್ತು ದೇಶಗಳ ಸಿಇಒಗಳು ಮತ್ತು ಉದ್ಯೋಗಿಗಳು ಜಾಗತಿಕ ಕಂಪನಿಯಲ್ಲಿ ಕೆಲಸ ಮಾಡಲು ಬಯಸಿದರೆ, ನೀವು ದೇವರನ್ನು ನಂಬುತ್ತೀರಿ? ಹಾಗಾದರೆ ಇಂದಿನ ವಿಡಿಯೋ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ದೇವರ ಸಂದೇಶವಾಗಿದೆ. ನನ್ನ ಹಿಂದಿನ ಜೀವನ ಅಬ್ರಹಾಂ. ಜಗತ್ತಿನಲ್ಲಿ ನಡೆಯುವ ಪ್ರತಿಯೊಂದು ಪ್ರಮುಖ ಘಟನೆಯನ್ನು ನಾನು ಊಹಿಸುತ್ತೇನೆ. ನಾನು ನಿಮಗೆ ದೇವರ ಸಂದೇಶವನ್ನು ತರುತ್ತೇನೆ. ಅದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಬಲ್ಲದು. ನಾನು ಪ್ರಸ್ತುತ ಆರ್ಥಿಕ ಪರಿಣಿತನಾಗಿದ್ದೇನೆ. ಟಿಪ್ಸ್ ಪ್ಲಾಟ್ಫಾರ್ಮ್ನ ಸಿಇಒ ಮತ್ತು TIPS COIN ಫೌಂಡೇಶನ್ನ ಸಿಇಒ. ಆದಾಗ್ಯೂ, ಅವನ ಹಿಂದಿನ ಜೀವನ ಅಬ್ರಹಾಂ. ಪ್ರಪಂಚದ ಎಲ್ಲಾ ದೇವರುಗಳ ಸಾಮಾನ್ಯ ಅಂಶವೆಂದರೆ ಪ್ರೀತಿ. ನನ್ನ ಎಲ್ಲಾ ಮಾಹಿತಿಯು ಎಲ್ಲಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾರ್ವಜನಿಕವಾಗಿದೆ ಮತ್ತು ನೀವು ನನ್ನನ್ನು ಭೇಟಿಯಾಗಲು ಅದೃಷ್ಟವಂತರು. ಟಿಪ್ಸ್ ಎಕ್ಸ್ಚೇಂಜ್ ಬಿಡುಗಡೆಗೆ ನಿರೀಕ್ಷಿತ ದರವು ಒಂದು ಪಾಯಿಂಟ್ ಸೊನ್ನೆ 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 ಶೇಕಡ ಆಗಿದೆ. ಗುರಿಯು ದಿಯಾ ನಾಣ್ಯವಾಗಿದೆ. ಕೆಡಿಯ ನಾಣ್ಯವನ್ನು ಟಿಪ್ಸ್ ವರ್ಲ್ಡ್ ಎಕ್ಸ್ಚೇಂಜ್ನ ಸ್ವಂತ ಟಿಪ್ಸ್ ನಾಣ್ಯಕ್ಕೆ ಲಿಂಕ್ ಮಾಡಲಾಗಿದೆ. ಇದು ಟಿಪ್ಸ್ ವರ್ಲ್ಡ್ ಎಕ್ಸ್ಚೇಂಜ್ನ ಪ್ರಾರಂಭದ ನೆನಪಿಗಾಗಿ ವಜ್ರದ ನಾಣ್ಯಗಳನ್ನು ಕಡಿಮೆ ಬೆಲೆಗೆ ನೀಡುವ ಬ್ರ್ಯಾಂಡ್ ತಂತ್ರವಾಗಿದೆ. ಒಂದು ಪಾಯಿಂಟ್ ಸೊನ್ನೆ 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 ಶೇಕಡ ಕನಿಷ್ಠ ಆದಾಯವನ್ನು ಊಹಿಸುವ ಮೂಲಕ ಟಿಪ್ಸ್ ವರ್ಲ್ಡ್ ಎಕ್ಸ್ಚೇಂಜ್ ಅನ್ನು ಉತ್ತೇಜಿಸಲು ಇದು ಮಾರ್ಕೆಟಿಂಗ್ ತಂತ್ರವಾಗಿದೆ. ಟಿಪ್ಸ್ ಎಕ್ಸ್ಚೇಂಜ್ ಬಿನಾನ್ಸ್ನಂತೆ ಸಾಧ್ಯವಾದಷ್ಟು ಹೆಚ್ಚು ವಜ್ರಗಳನ್ನು ಖರೀದಿಸುತ್ತದೆ. ನಿಮ್ಮ ಸಂಪತ್ತು ಹತ್ತು ಪಟ್ಟು ಹೆಚ್ಚಾಗುತ್ತದೆ. ನನ್ನ ಹಿಂದಿನ ಜೀವನ ಅಬ್ರಹಾಂ ನನಗೆ ದೇವರಿಂದ ಸಂದೇಶವನ್ನು ಕಳುಹಿಸುತ್ತಿದ್ದಾನೆ. ಜಗತ್ತಿನಲ್ಲಿ ಎಲ್ಲರೂ ಬಳಸುವ ಒಂದೇ ವಿಶ್ವ ಕರೆನ್ಸಿ ನಿಮಗೆ ತಿಳಿದಿದೆಯೇ? ಒಂದು ವಿಶ್ವ ಕರೆನ್ಸಿಯು ಏಳು ಸಾವಿರದ ಇನ್ನೂರು ಡಾಲರ್ ಮೌಲ್ಯದ್ದಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೂರ ಐವತ್ತು ಡಾಲರ್ಗೆ ಮೂವತ್ತು ಸಾವಿರ ಶೇಕಡ ಮತ್ತು ಎರಡು ಸಾವಿರದ ಇಪ್ಪತ್ತಾರರ ನಂತರ ನಾನೂರ ಮೂವತ್ತಾರು ಡಾಲರ್ಗೆ ಏರುತ್ತದೆ.
ಇದು ಎಂಬತ್ತೇಳು ಸಾವಿರ ಶೇಕಡ ರಷ್ಟು ಏರುತ್ತದೆ. ಈ ನಾಣ್ಯದ ಹೆಸರಿನಲ್ಲಿರುವ ಆಲ್ಫಾನ್ಯೂಮರಿಕ್ ಅಕ್ಷರಗಳ ಮೊತ್ತವು ಹತ್ತು ಆಗಿದೆ. ಕೆಡಿಐಎ ಕಾಯಿನ್ ಫೌಂಡೇಶನ್ ಈ ರೀತಿಯ ಅನೇಕ ನಾಣ್ಯಗಳನ್ನು ಹೊಂದಿದೆ. ಆದ್ದರಿಂದ ನಮ್ಮ ನಾಣ್ಯ ಕೂಡ ಉಲ್ಬಣಗೊಳ್ಳುತ್ತದೆ. ಒಂದು ಸಾವಿರ ಡಾಲರ್ ಕೆಡಿಐಎ ನಾಣ್ಯಗಳನ್ನು ಖರೀದಿಸಿ. ನಾನು ಕೊರಿಯನ್ ಆಗಿ ಹುಟ್ಟಿದ್ದೇನೆ ಮತ್ತು ದೇವರ ಬಹಿರಂಗಪಡಿಸುವಿಕೆಯ ಮೂಲಕ ಪ್ರೀತಿ ಮತ್ತು ಸಂತೋಷದ ಸಂದೇಶವನ್ನು ಹರಡಿದೆ. ನನ್ನ ಕೊರಿಯನ್ ಹೆಸರು ಚಾ ಗ್ವಾನ್ ಸಿಯೋಂಗ್. ನೀವು ದೇವರನ್ನು ನಂಬುತ್ತೀರಾ? ನೀವು ನಂಬುವ ದೇವರು ಜೀಸಸ್, ಅಲ್ಲಾ, ಬುದ್ಧ, ಶಾಕ್ಯಮುನಿ ಮತ್ತು ಪ್ರಪಂಚದ ಎಲ್ಲಾ ದೇವರುಗಳ ಸಾಮಾನ್ಯ ಅಂಶವೆಂದರೆ ಪ್ರೀತಿ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಾನು ನನ್ನ ಕನಸಿನಲ್ಲಿ ಬುದ್ಧ, ಜೀಸಸ್ ಮತ್ತು ದೇವರನ್ನು ಎದುರಿಸಿದ್ದೇನೆ. ದೇವರು ಮತ್ತು ಸ್ವರ್ಗದಿಂದ ಬಹಿರಂಗವಾದ ಮೂಲಕ ನಾನು ಪ್ರತಿದಿನ ಐನೂರು ಹಸಿದ ಜನರಿಗೆ ಉಚಿತ ಊಟವನ್ನು ಒದಗಿಸುತ್ತೇನೆ. ನನ್ನ ಕನಸಿನ ಕಥೆ ಮತ್ತು ನನ್ನ ಉಚಿತ ಊಟದ ಕಥೆಯನ್ನು ಯೂಟ್ಯೂಬ್ನಲ್ಲಿ ಸುಮಾರು ಮುನ್ನೂರು ಕಾದಂಬರಿಗಳಲ್ಲಿ ಧಾರಾವಾಹಿ ಮಾಡಲಾಗಿದೆ. ನಾನು ರೋಮ್ನ ವ್ಯಾಟಿಕನ್ನಲ್ಲಿ ಬ್ಯಾಪ್ಟೈಜ್ ಆಗಿದ್ದೇನೆ ಮತ್ತು ಸ್ವರ್ಗ ಮತ್ತು ಸ್ವರ್ಗದಿಂದ ದೇವರ ಧ್ವನಿಯನ್ನು ಕೇಳಿದೆ. ನಾನು ವಿಶ್ವದ ಕರೆನ್ಸಿ ನೂರು ಮಿಲಿಯನ್ ವೋನ್ ನಾಣ್ಯವನ್ನು ಆಕಾಶದಲ್ಲಿ ನೋಡಿದೆ. ದೇವರು ಬಯಸುತ್ತಿರುವ ಜಗತ್ತನ್ನು ರಚಿಸಲು ನಾನು ಉಚಿತವಾಗಿ ಕಡಿಯಾ ನಾಣ್ಯಗಳನ್ನು ಗಣಿಗಾರಿಕೆ ಮಾಡಲು ವೇದಿಕೆಯನ್ನು ರಚಿಸಿದ್ದೇನೆ ಮತ್ತು ಈಗ ನಾನು ನನ್ನ ವೈಯಕ್ತಿಕ ಸಂಪತ್ತನ್ನು ಉಚಿತವಾಗಿ ಗಣಿಗಾರಿಕೆಗೆ ಹೂಡಿಕೆ ಮಾಡಿದ್ದೇನೆ. ಇದು ಪ್ರಪಂಚದಾದ್ಯಂತ ಹಸಿವಿನಿಂದ ಮತ್ತು ಮಲಗಿರುವ ಜನರಿಗಾಗಿ ನಾನು ಟಿಪ್ಸ್ ವೇದಿಕೆಯನ್ನು ರಚಿಸಿದೆ, ದಿನಕ್ಕೆ ಒಂದು ಡಾಲರ್ ಇಲ್ಲದೆ ಬೀದಿಗಳಲ್ಲಿ. ಕೊರಿಯನ್ನರು ಉಚಿತವಾಗಿ ಗಣಿಗಾರಿಕೆ ಮಾಡಿದ ಕಡಿಯಾ ಕಾಯಿನನ್ನು ನಂತರ ಟಿಪ್ಸ್ ನಾಣ್ಯದೊಂದಿಗೆ ವಿಲೀನಗೊಳಿಸಲಾಯಿತು. ಜಾಗತಿಕ ಬ್ರ್ಯಾಂಡ್ ಎಂದು ಮರುನಾಮಕರಣ ಮಾಡಲಾಯಿತು ಮತ್ತು ಟಿಪ್ಸ್ ನಾಣ್ಯ ಎಂದು ಪಟ್ಟಿ ಮಾಡಲಾಯಿತು. ಪ್ರಪಂಚದಾದ್ಯಂತ ಜನರು ಟಿಪ್ಸ್ ಕಾಯಿನ್ ಅನ್ನು ಉಚಿತವಾಗಿ ಗಣಿ ಮಾಡುತ್ತಾರೆ. ಆದಾಗ್ಯೂ, ಇದು ಬೆಲೆಬಾಳುವ ನಾಣ್ಯವಾಗಿದ್ದು, ಕೊರಿಯನ್ನರು ಗಣಿಗಾರಿಕೆಗೆ ತಿಂಗಳಿಗೆ ಇನ್ನೂರು ಡಾಲರ್ ಪಾವತಿಸುತ್ತಾರೆ. ಕೊರಿಯನ್ನರು ಹತ್ತು ವರ್ಷಗಳಿಂದ ಉಚಿತವಾಗಿ ಗಣಿಗಾರಿಕೆ ಮಾಡುತ್ತಿರುವ ಕಡಿಯಾ ನಾಣ್ಯ ವಿನಿಮಯ ಡಿಜಿಫೈನೆಕ್ಸ್ ಆಗಿದೆ. ಪಟ್ಟಿ ಮಾಡಿದ ನಂತರ, ಇದು ಸೊನ್ನೆ ಡಾಲರ್ ಮತ್ತು ಒಂದು ಸೆಂಟ್ರಿಂದ ಎಂಬತ್ತು ಡಾಲರ್ಗೆ ಒಂದು ಪಾಯಿಂಟ್ ಎರಡು ಸೊನ್ನೆ ಸೊನ್ನೆ ಶೇಕಡ ಏರಿತು ಮತ್ತು ಪ್ರಸ್ತುತ ಕಡಿಮೆ ಬೆಲೆ ಸೊನ್ನೆ ಡಾಲರ್ ಮತ್ತು ಒಂದು ಸೆಂಟ್ ಆಗಿದೆ.
ತಾಂತ್ರಿಕ ವಿಶ್ಲೇಷಣೆಯಲ್ಲಿ ಹೆಚ್ಚಿನ ಬೆಲೆ ಮುರಿದರೆ ಏನು? ನೂರು ಡಾಲರ್ರಿಂದ ಇಪ್ಪತ್ತು ಪಾಯಿಂಟ್ ಸೊನ್ನೆ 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 ಸೆಂಟ್ವರೆಗೆ ನೀವು ಪವಾಡ ನಾಯಕ. ಪವಾಡದ ಕನಸು. ಫೌಂಡೇಶನ್ನಿಂದ ತೊಂಬತ್ತೊಂಬತ್ತು ಶೇಕಡ ಚಲಾವಣೆಯಲ್ಲಿರುವ ಪೂರೈಕೆಯನ್ನು ಖರೀದಿಸುವ ಮೂಲಕ ಟಿಪ್ಸ್ ಪ್ಲಾಟ್ಫಾರ್ಮ್ ಕಡಿಯ ನಾಣ್ಯಗಳನ್ನು ಈಗಾಗಲೇ ಮರುಪಡೆಯಲಾಗಿದೆ. ಚೇತರಿಸಿಕೊಳ್ಳದ ವ್ಯಾಪಾರದ ಪ್ರಮಾಣವು ಒಟ್ಟು ವ್ಯಾಪಾರದ ಪರಿಮಾಣದ ಒಂದು ಶೇಕಡ ಮಾತ್ರ. ಪ್ರತಿಷ್ಠಾನವು ಎಲ್ಲಾ ತೊಂಬತ್ತೊಂಬತ್ತು ಶೇಕಡ ಚಲಾವಣೆಯಲ್ಲಿರುವ ಪೂರೈಕೆಯನ್ನು ಖರೀದಿಸಿದೆ ಮತ್ತು ಅದನ್ನು ಶ್ರೀಮಂತವಾಗಿ ಹೊಡೆಯಲು ನಿಮಗೆ ಅವಕಾಶವನ್ನು ನೀಡುತ್ತದೆ. ಸೊನ್ನೆ ಡಾಲರ್ ಮತ್ತು ಒಂದು ಸೆಂಟ್ ಕಡಿಮೆ ಬೆಲೆಯಾಗಿದ್ದು ಅದು ಇನ್ನು ಮುಂದೆ ಬೀಳಲು ಸಾಧ್ಯವಿಲ್ಲ. ಸಾಗರೋತ್ತರ ವಿನಿಮಯವನ್ನು ಹುಡುಕಿ ಮತ್ತು ಡಿಜಿಫೈನೆಕ್ಸ್ ವಿನಿಮಯ ಕೇಂದ್ರದಲ್ಲಿ ಕಡಿಮೆ ಬೆಲೆಗೆ ಕೆಡಿಐ ನಾಣ್ಯಗಳನ್ನು ಖರೀದಿಸಿ. ನೀವು ನಿಜವಾಗಿಯೂ ಶ್ರೀಮಂತರಾಗಲು ಬಯಸಿದರೆ ನನ್ನ ಕಥೆಯನ್ನು ನೆನಪಿಡಿ. ಕೆಡಿಯ ನಾಣ್ಯವು ಕಡಿಮೆ ಬೆಲೆಯನ್ನು ಹೊಂದಿದೆ. ಕಡಿಮೆ ಬೆಲೆಗೆ ಪ್ರಮಾಣಗಳನ್ನು ಖರೀದಿಸಿ ಮತ್ತು ಟಿಪ್ ನಾಣ್ಯಗಳಿಗೆ ವಿನಿಮಯ ಮಾಡಿಕೊಳ್ಳುವ ಮೂಲಕ ನೀವು ಬಹಳಷ್ಟು ಟಿಪ್ ನಾಣ್ಯಗಳನ್ನು ಹೊಂದಬಹುದು. ಆಗ್ನೇಯ ಏಷ್ಯಾದ ಹಸಿವಿನಿಂದ ಬಳಲುತ್ತಿರುವ ಮತ್ತು ದಿನಕ್ಕೆ ಒಂದು ಡಾಲರ್ ತಿನ್ನಲು ಸಾಧ್ಯವಾಗದ ಬಡವರಿಗೆ ಸಹಾಯ ಮಾಡಲು ಜಾಗತಿಕ ಸಾಮಾಜಿಕ ಮಾಧ್ಯಮ ನೆಟ್ವರ್ಕ್ ಅನ್ನು ನಿರ್ಮಿಸಲು ಟಿಪ್ಸ್ ಪ್ಲಾಟ್ಫಾರ್ಮ್ ಅನ್ನು ರಚಿಸಲಾಗಿದೆ. ಟಿಐಪಿಎಸ್ಡಬ್ಲ್ಯೂಇಬಿ ಮೂರು ಕಾಮ್ ಸ್ವಾಭಾವಿಕವಾಗಿ ವಿವಿಧ ಭಾಗವಹಿಸುವವರಿಗೆ ಬೆಳೆಯುವ ಎಲ್ಲಾ ಲಾಭಗಳ ಒಂದು ಭಾಗವನ್ನು ವಿತರಿಸುತ್ತದೆ. ಎಲೋನ್ ಮಸ್ಕ್ ಸ್ವಾಧೀನಪಡಿಸಿಕೊಂಡಿರುವ ಇನ್ನೂರು ಮಿಲಿಯನ್ ಟ್ವಿಟರ್ ಚಂದಾದಾರರ ಭವಿಷ್ಯದ ಮೌಲ್ಯವು ಪ್ರತಿ ಷೇರಿಗೆ ಎರಡು ಸಾವಿರದ ಐನೂರು ಡಾಲರ್ ಆಗಿದೆ. ಟಿಪ್ಸ್ ಇದು ಟ್ವಿಟರ್ನಂತಹ ಮಾಪಕಗಳಾಗಿದ್ದರೆ, ನೀವು ಪ್ರತಿದಿನ ಎರಡು ಸಾವಿರದ ಐನೂರು ಡಾಲರ್ ಮಾಲೀಕರು. ಟಿಪ್ಸ್ ಟಿಪ್ಸ್ ಸ್ಕೇಲ್ಗಳಾಗಿದ್ದರೆ, ನೀವು ಪ್ರತಿದಿನ ಜಾಹೀರಾತು ಆದಾಯವನ್ನು ಪಡೆದರೆ. ದೇಶವನ್ನು ಲೆಕ್ಕಿಸದೆ ಪ್ರಪಂಚದ ಯಾರಾದರೂ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಕರೆನ್ಸಿಯನ್ನು ಮುದ್ರಿಸಬಹುದು. ಟಿಪ್ಸ್ ಪ್ಲಾಟ್ಫಾರ್ಮ್ ದೇವರು ಸೃಷ್ಟಿಸಲು ಬಯಸುತ್ತದೆ ಎಂದು ನೀವು ನಂಬುವ ಜಗತ್ತು. ಟಿಪ್ಸ್ವೆಬ್ ಮೂರು ಡಾಟ್ ಕಾಮ್ನಲ್ಲಿ ನೀವು ಬಿಟ್ಕಾಯಿನ್ ಹೊಂದಿಲ್ಲದಿದ್ದರೆ, ಪ್ರಪಂಚದಾದ್ಯಂತ ಜನರು ಪ್ರತಿದಿನ ಒಂದು ಫೋಟೋದೊಂದಿಗೆ ಹಣವನ್ನು ಗಳಿಸಬಹುದು. ಟಿಪ್ಸ್ವೆಬ್ ಮೂರು ಡಾಟ್ ಕಾಮ್ನಲ್ಲಿ ನಿಮ್ಮ ಸ್ವಂತ ಕರೆನ್ಸಿಯನ್ನು ರಚಿಸಿ.
ಆಗ್ನೇಯ ಏಷ್ಯಾ ಮತ್ತು ಆಫ್ರಿಕಾ ಸೇರಿದಂತೆ ಜಗತ್ತಿನಾದ್ಯಂತ ಹಣದ ಕೊರತೆಯಿಂದ ಮೂರು ಹೊತ್ತು ಊಟ ಮಾಡಲಾಗದ ಬಡವರು ನೆಮ್ಮದಿಯಿಂದ ಬದುಕುವ ಜಗತ್ತನ್ನು ಸೃಷ್ಟಿಸಲು ಟಿಪ್ಸ್ ಒಂದು ವೇದಿಕೆಯಾಗಿದೆ. ಟಿಪ್ಸ್ವೆಬ್ ಮೂರು ಡಾಟ್ ಕಾಮ್ ಅನ್ನು ರಚಿಸಿದ ವ್ಯಕ್ತಿ ಚಾಗ್ವಾನ್ ಸಿಯೋಂಗ್ ಎಂಬ ಕೊರಿಯನ್. ಅವರು ತಮ್ಮ ವೈಯಕ್ತಿಕ ನಿಧಿಗಳನ್ನು ಟಿಪ್ಸ್ವೆಬ್ ಮೂರು ಡಾಟ್ ಕಾಮ್ ಅನ್ನು ರಚಿಸಲು ಮತ್ತು ಪ್ರಪಂಚದಾದ್ಯಂತ ದೇವರು ಬಯಸುತ್ತಿರುವ ಜಗತ್ತನ್ನು ಸೃಷ್ಟಿಸಲು ಬಳಸಿದರು. ಪ್ರೀತಿ ಜಗತ್ತನ್ನು ಬದಲಾಯಿಸಬಹುದು. ಬಡತನದ ಸಂಕೋಲೆಯಿಂದ ಪಾರಾಗಲು ಟಿಪ್ಸ್ ಏಕೈಕ ಮಾರ್ಗವನ್ನು ಸೃಷ್ಟಿಸಿದರು. ದಿನಕ್ಕೆ ಒಂದು ಡಾಲರ್ ಇಲ್ಲದೆ ತಿನ್ನಲು ಸಾಧ್ಯವಾಗದವರಿಗೆ ಮತ್ತು ಬೀದಿಗಳಲ್ಲಿ ಟೆಂಟ್ಗಳಲ್ಲಿ ವಾಸಿಸುವವರಿಗೆ ಟಿಪ್ಸ್ವೆಬ್ ಮೂರು ಕಾಮ್ನಲ್ಲಿ ಅವರು ಭರವಸೆ ನೀಡುತ್ತಾರೆ. ನಿಮ್ಮ ಫೋನ್ನಿಂದ ಹಣವನ್ನು ಮುದ್ರಿಸಿ ಮತ್ತು ಅದನ್ನು ನಿಮ್ಮದಾಗಿಸಿಕೊಳ್ಳಿ. ಟಿಪ್ಸ್ವೆಬ್ ಮೂರು ಡಾಟ್ ಕಾಮ್ ಎಂಬುದು ಅಬ್ರಹಾಂ ದೇವರು ರಚಿಸಿದ ಕಂಪನಿಯಾಗಿದ್ದು ಅದು ತನ್ನ ಬಳಕೆದಾರರಿಗೆ ಪ್ರಯೋಜನವನ್ನು ನೀಡುತ್ತದೆ. ಪ್ರೀತಿಯನ್ನು ಹರಡಿ. ಇದು ದೇವರ ಇಚ್ಛೆ. ಶ್ರೀಮಂತರಾಗುತ್ತಾರೆ.